ChiliPili T V. ಒಂದು ಊರಿನಲ್ಲಿ ಒಂದು ಕೋಳಿ ಮತ್ತು ಅವಳ ಮರಿಗಳು ಇದ್ದವು. ಒಂದು ದಿನ ಆ ಕೋಳಿ ತನ್ನ ಜಮೀನಿನ ಅಂಚಿನಲ್ಲಿ ಇದ್ದ ಗೋಧಿ ಕಾಳುಗಳನ್ನು ನೋಡಿ ತುಂಬಾ ಸಂತೋಷಪಟ್ಟಿತು. ಅದನ್ನು ನೋಡಿ ಯೋಚಿಸಿತು, ಈ ಕಾಳುಗಳನ್ನು ನೆಟ್ಟರೆ ದೊಡ್ಡದಾಗಿ ಬೆಳೆದು ನಮ್ಮ ಕುಟುಂಬಕ್ಕೆ ಆಹಾರವಾಗುತ್ತವೆ. ಆಗ ಅದು ತನ್ನ ಮರಿಗಳನ್ನು ಕರೆದು, ಮಕ್ಕಳೇ, ಈ ಕಾಳುಗಳನ್ನು ನೆಡೋಣ, ಯಾರು ನನಗೆ ಸಹಾಯ ಮಾಡ್ತೀರಿ ಎಂದು ಕೇಳಿತು. ಆಗ ಆ ಮರಿಗಳು ಹೇಳಿದವು, ಅಮ್ಮ, ನಾವು ಚಿಕ್ಕವರು, ನಮಗೆ ಕೆಲಸ ಬರುವುದಿಲ್ಲ. ಇದನ್ನು ಕೇಳಿದ ಕೋಳಿ ತಾನೊಬ್ಬಳೇ ಗೋಧಿ ಕಾಳುಗಳನ್ನು ನೆಟ್ಟಳು. ಸ್ವಲ್ಪ ದಿನಗಳ ನಂತರ ಗೋಧಿ ಬೆಳೆದು ದೊಡ್ಡದಾಯಿತು. ಕೋಳಿ ಮತ್ತೆ ತನ್ನ ಮರಿಗಳನ್ನು ಕರೆದು, ಮಕ್ಕಳೇ, ಈ ಗೋಧಿಯನ್ನು ಕುಯ್ಯೋಕೆ ಯಾರಾದರೂ ನನಗೆ ಸಹಾಯ ಮಾಡ್ತೀರಾ ಎಂದು ಕೇಳಿತು. ಆಗ ಮರಿಗಳು, ಅಮ್ಮ, ಈ ಕೆಲಸ ಮಾಡಿದರೆ ನಮಗೆ ಕೈ ನೋವು ಬರುತ್ತದೆ, ನಾವು ಆಡುವುದಕ್ಕೆ ಹೋಗುತ್ತೇವೆ ಎಂದು ಹೊರಟು ಹೋದರು. ಇದನ್ನು ಕೇಳಿದ ಕೋಳಿಗೆ ತುಂಬಾ ಬೇಸರವಾಯಿತು. ಆದರೂ ಯಾರನ್ನೂ ಬಲವಂತ ಮಾಡಲಿಲ್ಲ. ಅದು ಒಂದೇ ತಾನಾಗಿ ಗೋಧಿ ಕತ್ತರಿಸಿತು. ಕೆಲವು ದಿನಗಳ ನಂತರ ಗೋಧಿ ಒಣಗುತ್ತಿತ್ತು. ಅದನ್ನು ಕಟ್ಟಿ ಪಕ್ಕದಲ್ಲಿ ಇಡಬೇಕಾಯಿತು. ಆಗ ಪುನಃ ಕೋಳಿ ತನ್ನ ಮರಿಗಳನ್ನು ಕರೆದು. ಕೋಳಿ ಪುನಃ ತನ್ನ ಮರಿಗಳಿಗೆ, ಮಕ್ಕಳೇ, ಗೋಧಿಯನ್ನು ಕಟ್ಟಿ ತೆಗೆದು ಹಾಕೋಕೆ ಸಹಾಯ ಮಾಡ್ತೀರಾ ಎಂದು ಕೇಳಿತು. ಆಗ ಮರಿಗಳು ಹೇಳಿದವು, ಇಲ್ಲ ಅಮ್ಮ, ನಾವು ತುಂಬಾ ದಣಿದಿದ್ದೇವೆ. ಇದನ್ನು ಕೇಳಿದ ಕೋಳಿ ಎಲ್ಲ ಕೆಲಸವನ್ನು ತಾನೊಂದೇ ಮಾಡಿಬಿಟ್ಟಿತು. ಕೊನೆಯಲ್ಲಿ ಗೋಧಿಯಿಂದ ಹಿಟ್ಟನ್ನು ಮಾಡಿ ರೊಟ್ಟಿಗಳನ್ನು ತಯಾರಿಸಿತು. ಸುಗಂಧವಾದ ರೊಟ್ಟಿ ಸಿದ್ಧವಾಯಿತು. ಅದು ಊಟಕ್ಕೆ ಕುಳಿತಾಗ ತನ್ನ ಮರಿಗಳು ಓಡೋಡಿ ಬಂದು ಹೇಳಿದರು, ಅಮ್ಮ, ನಮಗೂ ರೊಟ್ಟಿ ಕೊಡಿ, ನಮಗೂ ತಿನ್ನಬೇಕು ಎನ್ನಿಸುತ್ತಿದೆ. ಅದಕ್ಕೆ ಕೋಳಿ ಶಾಂತವಾಗಿ ಉತ್ತರಿಸಿತು, ನನ್ನ ಮಕ್ಕಳೇ, ಕೆಲಸ ಮಾಡುವಾಗ ಯಾರೂ ಸಹಾಯ ಮಾಡಲಿಲ್ಲ, ಆದರೆ ಫಲ ಬರುವಾಗ ಮಾತ್ರ ಸಹಾಯ ಬೇಕೆಂದು ಬರುತ್ತೀರಾ? ಜೀವನದಲ್ಲಿ ಸಹಕಾರ ಅತಿ ಮುಖ್ಯ. ಸಹಾಯ ಮಾಡದೆ ಫಲ ಬಯಸುವುದು ತಪ್ಪು. ಇದನ್ನು ಕೇಳಿದ ಮರಿಗಳು ತಮ್ಮ ತಪ್ಪನ್ನು ಅರಿತುಕೊಂಡರು. ಅಂದಿನಿಂದ ಅವರು ಕೋಳಿಗೆ ಎಲ್ಲ ಕೆಲಸಗಳಲ್ಲಿ ಸಹಾಯ ಮಾಡತೊಡಗಿದರು.